Jungle. Audio Jungle.
ಗಂಗಾವತಿಯ ಜಯನಗರ ರಸ್ತೆಯಲ್ಲಿ ಬರುವ ವಿಸ್ಡಮ್ ಪ್ರಾಥಮಿಕ ಶಾಲೆಯಲ್ಲಿ ಶಾಲೆಯ ಪ್ರಾರಂಭೋತ್ಸವದ ಅಂಗವಾಗಿ ಶ್ರೀ ಶಾರದಾಂಬಾ ದೇವಸ್ಥಾನದಲ್ಲಿ ಶಾಲಾ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಹಮ್ಮಿಕೊಳ್ಳಲಾಗಿತ್ತು.
ನನ್ನ ಹೆಸರು ಶಿವಕೇಶವ್ ಅಂತೇಳಿ. ಇವತ್ತು ವಿಸ್ಡಮ್ ಎಲಿಮೆಂಟ್ರಿ ಸ್ಕೂಲಿಂದ ಅಕ್ಷರಾಭ್ಯಾಸದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಆ ಕಾರ್ಯಕ್ರಮವು ಚೆನ್ನಾಗಿ ನಮ್ಮ ಎಲ್ಲರ ಜೊತೆನೂ ಚೆನ್ನಾಗಿ ನಡೆದಿದೆ. ಆತನ ಅಕ್ಷರಾಭ್ಯಾಸವನ್ನು ಸಹ ನಾವು ಮಾಡಿಸಿದ್ವಿ. ಸ್ಕೂಲಿಗೆ ನೀವು ಎಲ್ಲರನ್ನೂ ಜಾಯಿನ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಇಲ್ಲಿರುವಂಥ ಪ್ರತಿಯೊಂದು ಕಲ್ಚರ್ ಆಗಲಿ ಎಲ್ಲದನ್ನು ಯಾವ ರೀತಿಯಾಗಿ ಆಗಬೇಕು ಅಂತ ರೀತಿಯಲ್ಲಿ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದಾರೆ.
ವಿಸ್ಡಮ್ ಸ್ಕೂಲಿಂದ ಇವತ್ತು ಅಕ್ಷರಾಭ್ಯಾಸ ಇರೋದ್ರ ಕಾರಣ ಚೆನ್ನಾಗಿ ಆಗಿದೆ.
ಎಲ್ಲ ಚೆನ್ನಾಗಾಯಿತು.
ಇವ್ರು ನನ್ನ ಮಗ. ಆ್ಯಕ್ಚುಲಿ ನಾವು ಇವ್ರನ್ನ ವಿಸ್ಡಮ್ ಸ್ಕೂಲಿಗೆ ಅಡ್ಮಿಷನ್ ಮಾಡ್ಸಿರೋದು. ಆಲ್ಮೋಸ್ಟ್ ಎಲ್ಲ ಕಡೆನೂ ಅವರವರೇ ಅಕ್ಷರಾಭ್ಯಾಸ ಮಾಡಿಕೊಂಡು ಆಮೇಲೆ ಸ್ಕೂಲಿಗೆ ಅಡ್ಮಿಷನ್ ಮಾಡ್ತಾರೆ. ಬಟ್ ಇವ್ರು ಆ ಥರ ಮಾಡಿಲ್ಲ. ಅಡ್ಮಿಷನ್ ಯಾರ್ಯಾರು ಆಗ್ಯಾರ ಅವರಿಗೆಲ್ಲ ಮೆಸೇಜಸ್ ಹಾಕಿ, ಅಕ್ಷರಾಭ್ಯಾಸ ಮಾಡಿಸ್ತಿದ್ದೀವಿ ಬರ್ರಿ, ಅಂದರೆ ಎಷ್ಟು ಜನ ಆದ್ರೂ it's okay, ಎಷ್ಟು ಜನ ಆಗುತ್ತೆ ಅಷ್ಟು ಜನ ಬರ್ರಿ, ನಾವು ಅಕ್ಷರಾಭ್ಯಾಸ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಆ್ಯಕ್ಚುಲಿ ಭಾಳ ಖುಷಿ ಆಗುತ್ತೆ. ಇಲ್ಲೇ ನಮ್ಮ ಮನೆ ಹತ್ರ, ಸ್ಕೂಲ್ ಹತ್ರನೇ ಇರೋದು ಶಾರದಾಂಬ ಟೆಂಪಲ್ ಇರೋದು. ಅಲ್ಲೇ ಎಲ್ಲರನ್ನೂ ಅಕ್ಷರಾಭ್ಯಾಸ ಮಾಡಿಸಿ ಒಂದು ರೀತಿ ಚೆನ್ನಾಗಿ ಅನ್ಸುತ್ತೆ. ಯಾಕಂದ್ರೆ ಸಪ್ರೇಟ್ ಸಪ್ರೇಟ್ ಮಾಡೋಕ್ಕಿಂತ ಈ ಸ್ಕೂಲಲ್ಲಿ ಯಾರ್ಯಾರು ಎಷ್ಟು ಜನ ಓದ್ತಿರ್ತಾರೆ ಅವ್ರಿಗೆಲ್ಲರನ್ನೂ ಕರೆಸ್ಬಿಟ್ಟು ಒಂದೇ ಕಡೆ ಕೂರಿಸಿ ಅಕ್ಷರಾಭ್ಯಾಸ ಮಾಡಿಸೋದ್ರಿಂದ ಮೀನ್ಸ್ ಅವರಿಗೂ ಭೇದ ಭಾವ ಅಂತ ಅನ್ಸೋದಿಲ್ಲ, ಒಬ್ರು ಜಾಸ್ತಿ ಮಾಡಿದ್ರು ಒಬ್ರು ಕಮ್ಮಿ ಮಾಡಿದ್ರು ಅಂತ. ಆ್ಯಕ್ಚುಲಿ ಭಾಳ ಖುಷಿ ಆಗುತ್ತೆ ಹಿಂಗೆ ಮಾಡೋದ್ರಿಂದ. ಹೀಗೆ ಮಾಡ್ಕೊಂತ ಹೋಗ್ಬೇಕು.
ನಮ್ಮ ಶಾಲೆ ಅಂದರೆ ವಿಸ್ಡಮ್ ಎಲಿಮೆಂಟರಿ ಶಾಲೆ ಗಂಗಾವತಿ ಇವರಿಂದ ಜಯನಗರದ ಹತ್ತಿರ ಬರುವ ಶ್ರೀ ಶಾರದಾಂಬಾ ದೇವಸ್ಥಾನದಲ್ಲಿ ನರ್ಸರಿ ಮತ್ತು PO ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಅಧ್ಯಕ್ಷರಾದ ಬಸವರಾಜ ಗುರು ಸರ್ ಅವರು ಹಾಗೂ ಎಲ್ಲ ಸಹ ಶಿಕ್ಷಕರು, ಪಾಲಕರು ಎಲ್ಲರೂ ಪಾಲ್ಗೊಂಡಿದ್ದು, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬರಲು ಕಾರಣವಾಗಿದೆ. ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ ಅಂತ ಹಾರೈಸುತ್ತಾ ವಿಸ್ಡಮ್ ಶಾಲೆ ವತಿಯಿಂದ ಎಲ್ಲರಿಗೂ all the best.
Wisdom school ಶಾಲೆಯ ಈಗ ಮೊದಲನೇ ವಿದ್ಯಾ ಪ್ರಾರಂಭ ಉತ್ಸವ ಇದನ್ನ ಶಾರದಾ ಸನ್ನಿಧಿಯಲ್ಲಿ ವಿಶೇಷವಾಗಿ ಶಕ್ತಿ ಗಣಪತಿ ಶಾರದಾ ಚಂದ್ರಮೌಳೇಶ್ವರ ಅನುಗ್ರಹಕ್ಕಾಗಿ ಇಲ್ಲಿ ಪೂಜೆಯನ್ನು ಮಾಡಿ, ಸ್ಲೇಟು ಪುಸ್ತಕ ಇದನ್ನೆಲ್ಲ ಇಟ್ಟು ಪೂಜೆಗಳನ್ನು ಮಾಡಿ, ಶಾರದಾ ಗಣಪತಿ ಪೂಜೆಯನ್ನು ಮಾಡಿ, ಸದ್ಗುರು ಪ್ರಾರ್ಥನೆಯನ್ನು ಮಾಡಿ ಇಲ್ಲಿ ಎಲ್ಲರೂ ಅಕ್ಷರಾಭ್ಯಾಸವನ್ನು ಮಾಡಿದ್ದಾರೆ. ಶಾರದಾ ಸನ್ನಿಧಿ ಶಾರದಮ್ಮನವರು, ಶಕ್ತಿ ಗಣಪತಿ ಶಾರದಾ ಚಂದ್ರಮೌಳೇಶ್ವರ ಸದ್ಗುರು ಆದಿಶಂಕರಾಚಾರ್ಯರು ಅವರೆಲ್ಲ ಉನ್ನತ ವ್ಯಾಸಂಗವನ್ನು ಮಾಡಿ ಅವರು ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸಲಿ ಅಂತ ಹೇಳಿ ಅರ್ಚಕರಾದ ನಾನು, ಕುಮಾರಸ್ವಾಮಿಯಾದ ನಾನು ಪ್ರಾರ್ಥನೆ ಮಾಡ್ತೀನಿ. ಅವ್ರಿಗೆಲ್ಲ ಶಾರದಾಂಬೆ ಒಳ್ಳೆ ಸದ್ಬುದ್ಧಿ, ಸದ್ವಾಕ್ಯ, ಸದ್ವಾಕ್ಸಿದ್ಧಿ ಎಲ್ಲವನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ.